ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಪ್ರಬಂಧ ರಚನೆ ಮಾದಕ ವಸ್ತುಗಳ ಸೇವನೆಯನ್ನು ಕುರಿತು ಪ್ರಬಂಧ ಯಾವ ರೀತಿಯಾಗಿ ರಚನೆ ಮಾಡೋದು ನೋಡೋಣ. ನಮಗೆಲ್ಲ ಗೊತ್ತಿರುವ ಹಾಗೆ ಪ್ರಬಂಧ ರಚನೆಯನ್ನು ಮೂರು ಹಂತಗಳಲ್ಲಿ ಬರೀತೀವಿ. ಮೊದಲನೇದು ಪೀಠಿಕೆ. ಪೀಠಿಕೆಯಲ್ಲಿ ನಾನಿಲ್ಲಿ ತಗೊಂಡಿದ್ದೀನಿ, 21ನೇ ಶತಮಾನದ ನಾಗರಿಕ ಸಮಾಜದ ದುರಂತ ಎಂದರೆ ಈ ಮಾದಕ ವಸ್ತುಗಳ ಸೇವನೆ. ಹೌದಲ್ವಾ? ಈ ಒಂದು ಶತಮಾನದಲ್ಲಿ ನಾವು ಅನುಭವಿಸುತ್ತಿರುವಂತಹ ಒಂದು ದೊಡ್ಡ ಸಮಸ್ಯೆ ಎಂದರೆ ಅದು ಮಾದಕ ವಸ್ತುಗಳ ಸೇವನೆ. ಅಲ್ಲಿನೇ ಇಲ್ಲಿ ತಗೊಂಡಿದ್ದೀನಿ ನಾನು, 21ನೇ ಶತಮಾನದ ನಾಗರಿಕ ಸಮಾಜದ ದುರಂತವೆಂದರೆ ಈ ಮಾದಕ ವಸ್ತುಗಳ ಸೇವನೆ. ಅವುಗಳೆಂದರೆ ಯಾವ್ಯಾವು ಈ ಮಾದಕ ವಸ್ತುಗಳು ಅಂದರೆ ಬ್ರೌನ್ ಶುಗರ್, ಗಾಂಜಾ, ಕೊಕೈನ್, ಮರಿಜುವನ, ಅಫೀಮು. ಇವುಗಳನ್ನು ಸೇವಿಸಿ ವ್ಯಕ್ತಿಗಳು ದಾರಿ ತಪ್ಪುತ್ತಿದ್ದಾರೆ. ನಾವಿಲ್ಲಿ ನೋಡ್ಬೋದು ಯಾವೆಲ್ಲ ಮಾದಕ ವಸ್ತುಗಳು ಇದ್ದಾವೆ ಅವುಗಳನ್ನು ಕೂಡ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಅವುಗಳೇನೆ ಬ್ರೌನ್ ಶುಗರ್ ಇರ್ಬೋದು, ಗಾಂಜಾ ಇರ್ಬೋದು, ಕೊಕೈನ್ ಇರ್ಬೋದು, ಮರಿಜುವಾನ ಇರ್ಬೋದು, ಅಫೀಮು ಇರಬಹುದು. ಇವುಗಳನ್ನು ಸೇವಿಸಿ ವ್ಯಕ್ತಿಗಳು ದಾರಿ ತಪ್ಪುತ್ತಿದ್ದಾರೆ. ಇನ್ನು ನೊಂದ ಜನ ಅಂದರೆ ಕೆಲವೊಬ್ಬರು ಜೀವನದಲ್ಲಿ ನೊಂದಂತಹ ವ್ಯಕ್ತಿಗಳು ನಾವು ನೋಡ್ಬೋದು, ಕಾಲೇಜುಗಳಲ್ಲಿರಬಹುದು, ಶಾಲಾ ವಿದ್ಯಾರ್ಥಿಗಳಿರಬಹುದು, ಅಥವಾ ಸಮಾಜದಲ್ಲಿ ವಾಸಿಸುವ ಕೆಲವೊಂದು ಜನ, ನೊಂದಂತಹ ಜನ ಥ್ರಿಲ್ ಪಡೆಯುವುದಕ್ಕಾಗಿ ಇದನ್ನು ಸೇವಿಸುತ್ತಾರೆ. ಇನ್ನು ಅದಷ್ಟೇ ಅಲ್ಲ, ಶಾಲಾ ಕಾಲೇಜುಗಳಲ್ಲಿ ಗುಟ್ಟಾಗಿ ಕೂಡ ಈ ಮಾದಕ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನಿಲ್ಲಿ ಪೀಠಿಕೆಯಲ್ಲಿ ತಗೊಂಡಿದ್ದೀನಿ. ಪೀಠಿಕೆಯಲ್ಲಿ ಯಾವಾಗಲೂ ಕೂಡ ಅರ್ಥ ಮತ್ತು ಮಹತ್ವವನ್ನು ನಾವು ಬರೀಬೇಕಾಗುತ್ತೆ. ಇನ್ನು ಎರಡನೇ ಹಂತ ವಿವರಣೆ. ಈ ವಿವರಣೆಯಲ್ಲಿ ಮಾದಕ ವಸ್ತುಗಳ ಸೇವನೆಯನ್ನು ಕುರಿತು ಯಾವ ರೀತಿ ಬರೆಯೋದು ಅಂದರೆ, ಈ ಮಾದಕ ವಸ್ತುಗಳ ಸೇವನೆಯಿಂದ ಮೆದುಳು ಅಥವಾ ನರಮಂಡಲದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡುವುದರಿಂದ ಏನೆಲ್ಲ ಪರಿಣಾಮಗಳಾಗುತ್ತವೆ ಅಂದರೆ, ಇವುಗಳು ನರಮಂಡಲದ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರ್ತವೆ. ಇದರಿಂದಾಗಿ ಸೇವಿಸಿದ ವ್ಯಕ್ತಿ ಅಂದರೆ ಯಾರು ಮಾದಕ ವಸ್ತುಗಳನ್ನು ಸೇವಿಸ್ತಾರೋ ಆ ವ್ಯಕ್ತಿ ದೈಹಿಕ, ಸಾಮಾಜಿಕ, ಭಾವನಾತ್ಮಕವಾಗಿ ತೊಂದರೆಗೆ ಈಡಾಗುತ್ತಾನೆ ಎನ್ನುವಂತಹದ್ದು ಪ್ರಮುಖ ಅಂಶ. ನಂತರ ಮುಂದುವರಿತಾ ಹೆರಾಯಿನ್, ಕೊಕೈನ್ನ ಬಳಕೆ ಒಂದು ಬಗೆಯ ಉನ್ಮಾದತೆಯನ್ನು ನೀಡುತ್ತದೆ. ನಾವಿಲ್ಲಿ ನೋಡ್ಬೋದು, ಈ ಒಂದು ಮಾದಕ ವಸ್ತುವಾದಂತಹ ಹೆರಾಯಿನ್ ಮತ್ತು ಕೊಕೈನನ್ನು ತಗೊಂಡಾಗ, ಬಳಕೆ ಮಾಡಿದಾಗ ಒಂದು ಬಗೆಯ ಉನ್ಮಾದತೆಯನ್ನು ನೀಡುತ್ತದೆ. ಪದೇ ಪದೇ ಸೇವನೆಗೆ ಅವಲಂಬನೆ ಆಗ್ತಾರೆ. ಪದೇ ಪದೇ ಸೇವನೆ ಅವಲಂಬನೆಗೆ ಕಾರಣವಾಗುತ್ತದೆ ಈ ಒಂದು ಹೆರಾಯಿನ್ ಮತ್ತು ಕೊಕೈನನ ಬಳಕೆ. ಇನ್ನು ಕೆಲವೊಮ್ಮೆ ಆತ್ಮಹತ್ಯೆಗೂ ಕೂಡ ವ್ಯಕ್ತಿ ಮುಂದಾಗುತ್ತಾನೆ. ಅದಷ್ಟೇ ಅಲ್ಲ, ದೇಹ ದುರ್ಬಲಗೊಳ್ಳುತ್ತೆ, ಮನಸ್ಸಿನ ನಿಯಂತ್ರಣ ಕೂಡ ಕಡಿಮೆಯಾಗುತ್ತದೆ, ಅಪಘಾತಗಳು, ಅಪರಾಧಗಳು ಹೆಚ್ಚಾಗುತ್ತವೆ ಈ ಒಂದು ಹೆರಾಯಿನ್ ಮತ್ತು ಕೊಕೈನನ್ನು ಸೇವಿಸಿದಾಗ. ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡುವವರು ಏನೆಲ್ಲ ತೊಂದರೆಗಳನ್ನು ಅನುಭವಿಸುತ್ತಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಹೆರಾಯಿನ್ ಅಥವಾ ಕೊಕೈನನ್ನು ಬಳಕೆ ಮಾಡೋದ್ರಿಂದ ಅದರಿಂದ ಏನು ಉಪಯೋಗವಾಗುತ್ತೆ ಆ ಸೇವಿಸಿದಂತಹ ವ್ಯಕ್ತಿಗೆ ಅಂದರೆ, ಆ ವ್ಯಕ್ತಿ ಒಂದು ರೀತಿಯ ಒಂದು ಉನ್ಮಾದತೆಯನ್ನು ಪಡ್ಕೊಳ್ತಾನೆ, ಆ ವಸ್ತು ಅವರಿಗೆ ಉನ್ಮಾದತೆಯನ್ನು ನೀಡುತ್ತೆ ಅನ್ನೋದು.
ಅಷ್ಟೇ ಅಲ್ಲ, ಪದೇ ಪದೇ ಅದನ್ನು ಸೇವನೆ ಮಾಡಬೇಕು ಅಂತ ಅನಿಸುತ್ತೆ ಅವರಿಗೆ. ಆದ್ದರಿಂದ ಅವರು ಅವಲಂಬನೆಗೆ ಕೂಡ ಕಾರಣರಾಗ್ತಾರೆ. ಈ ಒಂದು ಹೆರಾಯಿನ್ ಮತ್ತು ಕೊಕೈನನ್ನು ಸೇವಿಸಿದಂತಹ ವ್ಯಕ್ತಿಗಳು ಕೆಲವೊಮ್ಮೆ ಆತ್ಮಹತ್ಯೆಗೂ ಕೂಡ ಮುಂದಾಗ್ತಾರೆ. ಯಾಕಂದರೆ ಅವರ ಮೆದುಳು ಅವರ ನಿಯಂತ್ರಣದಲ್ಲಿ ಇರೋದಿಲ್ಲ. ವ್ಯಕ್ತಿ ಮುಂದಾಗುತ್ತಾನೆ, ದೇಹ ದುರ್ಬಲಗೊಂಡಿತ್ತು. ಈ ಹೆರಾಯಿನ್ ಮತ್ತು ಕೊಕೈನನ್ನು ಸೇವಿಸಿದಾಗ ದೇಹ ದುರ್ಬಲಗೊಂಡು ಮನಸ್ಸಿನ ನಿಯಂತ್ರಣ ಕೂಡ ಕಡಿಮೆ ಆಗುತ್ತೆ. ಅದಷ್ಟೇ ಅಲ್ಲ, ಯಾರು ಈ ಒಂದು ಮಾದಕ ವಸ್ತುಗಳನ್ನು ಸೇವನೆ ಮಾಡಿರ್ತಾರೆ ಅವರೇ ಜಾಸ್ತಿ ಅಪಘಾತಗಳನ್ನು ಕೂಡ ಮಾಡುವಂತಹವರು ಇರ್ತಾರೆ. ಅದಷ್ಟೇ ಅಪರಾಧಗಳನ್ನು ಕೂಡ ಮಾಡುವವರು ಹೆಚ್ಚಾಗಿ ಇರ್ತಾರೆ. ಯಾರು ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡ್ತಾ ಇರ್ತಾರೆ ಅವರು. ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡುವವರು ಇನ್ನು ಏನೆಲ್ಲ ಸಾಮಾಜಿಕ ಕಂಟಕಗಳನ್ನು ಮಾಡ್ತಾರೆ ಅಂದರೆ ಕಳ್ಳತನ ಮಾಡುವಂತಹದ್ದು, ಲೈಂಗಿಕ ಅತ್ಯಾಚಾರಗಳನ್ನು ಮಾಡುವಂತಹದ್ದು, ಕೊಲೆಗಳನ್ನು ಮಾಡುವಂತಹದನ್ನು ಕೂಡ ಮಾಡ್ತಾರೆ. ಅದಷ್ಟೇ ಅಲ್ಲ, ದೇಶದಲ್ಲಿ ನಡೆಯುವ ಸುಮಾರು 70% ಅಪರಾಧಗಳು ಈ ಮಾದಕ ವಸ್ತುಗಳನ್ನು ಸೇವಿಸುವವರೇ ಮಾಡುತ್ತಿದ್ದಾರೆ. ಈ ಮಾದಕ ವಸ್ತುಗಳನ್ನು ಸೇವಿಸಿದವರೇ ಇಂತಹ ಕೃತ್ಯಗಳಲ್ಲಿ ತೊಡಗಿದ್ದಾರೆ ಎನ್ನುವುದು ಕೂಡ ಸಾಬೀತಾಗಿದೆ. ಯಾರು ಈ ಒಂದು ಹೆರಾಯಿನ್, ಕೊಕೈನ್ ಮೊದಲಾದ ಮಾದಕ ವಸ್ತುಗಳನ್ನು ಸೇವನೆ ಮಾಡ್ತಾರೆ ಅಂತಹ ವ್ಯಕ್ತಿಗಳೇನೆ ಈ ಒಂದು ಕಳ್ಳತನ, ಲೈಂಗಿಕ ಅತ್ಯಾಚಾರ, ಕೊಲೆಗಳನ್ನು ಮಾಡುವಂತಹದ್ದು. ಹಾಗೆಯೇ ದೇಶದಲ್ಲಿ ನಡೆಯುವಂತಹ ಸುಮಾರು 70% ಅಂದರೆ 70% ಅಪರಾಧಗಳು ಈ ಮಾದಕ ವಸ್ತುಗಳನ್ನು ಸೇವಿಸುವಂತಹ ವ್ಯಕ್ತಿಗಳಿಂದ ಆಗಿರುತ್ತದೆ. ಹಾಗೆಯೇ ಮಾಡುವವರು, ಸೇವಿಸುವವರು ಆಗಿರ್ತಾರೆ ಎನ್ನುವಂತಹದನ್ನು ಕೂಡ ನಾವಿಲ್ಲಿ ಬರೀಬೇಕಾಗುತ್ತೆ. ನಂತರ ಮೂರನೇದು ಉಪಸಂಹಾರ. ಪ್ರಬಂಧ ರಚನೆಯ ಕಡೆಯ ಹಂತ ಉಪಸಂಹಾರ. ಇಲ್ಲಿ ನಾವು ಅರ್ಥ ಮತ್ತು ಮಹತ್ವವನ್ನು ಬರೀಬೇಕಾಗುತ್ತೆ. ಮಾದಕ ವಸ್ತುಗಳ ಸೇವನೆ, ಅದಷ್ಟೆಲ್ಲ ಅರ್ಥ ಮತ್ತು ಮಹತ್ವದ ಜೊತೆಗೆ ನಿಮ್ಮ ಒಂದು ಸಜೆಷನ್ಸನ್ನು, ನಿಮ್ಮ ಸಲಹೆಗಳನ್ನು ಕೂಡ ಈ ಉಪಸಂಹಾರದಲ್ಲಿ ನೀಡಬೇಕು. ಈ ಮಾದಕ ವಸ್ತುಗಳ ಸೇವನೆಯಿಂದ ವ್ಯಕ್ತಿಯ ದೇಹ ಗೆದ್ದಲು ಹತ್ತಿದ ಮರದಂತಾಗುತ್ತದೆ. ಯಾರು ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡಿರ್ತಾರೋ ಅಂತಹ ವ್ಯಕ್ತಿಯ ದೇಹ ಮರ ಕಟ್ಟುತ್ತೆ, ಗೆದ್ದಲು ಹತ್ತಿದ ಮರದಂತಾಗುತ್ತದೆ. ಅವರಿಗೆ ನಮ್ಮ ಒಂದು ಸೆನ್ಸಸನ್ನು ಕೂಡ ಅನುಭವಿಸೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಅವರ ದೇಹ ಮರ ಕಟ್ಟಿರುತ್ತದೆ. ಇನ್ನು ಮಾದಕ ವಸ್ತುಗಳ ಸೇವನೆ ಕಟ್ಟುನಿಟ್ಟಿನ ಕ್ರಮ ಅಗತ್ಯ. ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡುವಂತಹದ್ದು ನಿಷಿದ್ಧ ಎಂಬುದಾಗಿ ನಾವು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾದದ್ದು ಅಗತ್ಯವಿದೆ. ಅದನ್ನು ಸರ್ಕಾರಗಳು ಕೂಡ ಮಾಡಬೇಕು, ಸಾರ್ವಜನಿಕರು ಕೂಡ ಪಾಲ್ಗೊಳ್ಳಬೇಕು. ಇನ್ನು ಶಾಲಾ ಪಠ್ಯಕ್ರಮದಲ್ಲಿ ಇವುಗಳ ಸೇವನೆಯ ದುಷ್ಪರಿಣಾಮಗಳನ್ನು ಕುರಿತು ಹಾಗೆಯೇ ಆ ಬಗ್ಗೆ ತಿಳುವಳಿಕೆಯನ್ನು ಕೂಡ ಮೂಡಿಸಬೇಕು. ಶಾಲಾ ಕಾಲೇಜುಗಳ ಹಂತದಲ್ಲಿಯೇ ಪಠ್ಯಪುಸ್ತಕಗಳಲ್ಲಿ ಇದರ ದುಷ್ಪರಿಣಾಮಗಳ ಬಗ್ಗೆ ನೀಡುವುದರ ಮೂಲಕ ಅದರ ಬಗ್ಗೆ ತಿಳುವಳಿಕೆಯನ್ನು ಕೂಡ ಮೂಡಿಸಬೇಕು. ಇನ್ನು ಶಾಲಾ ಕಾಲೇಜುಗಳ ಸುತ್ತಮುತ್ತ ಈ ಮಾದಕ ವಸ್ತುಗಳ ಮಾರಾಟ ಮಾಡದಂತೆ ಕಟ್ಟೆಚ್ಚರವನ್ನು ಕೂಡ ವಹಿಸಬೇಕು ಎನ್ನುವಂತಹದ್ದು ಉಪಸಂಹಾರ. ಇದಾಗಿದೆ ಫ್ರೆಂಡ್ಸ್, ಮಾದಕ ವಸ್ತುಗಳ ಸೇವನೆ ಕುರಿತಂತಹ ಪ್ರಬಂಧ.
ಗಳಿಗೆ ಅತ್ಯಂತ ಪ್ರಮುಖವಾದಂತಹ ಟಾಪಿಕ್ ಇದಾಗಿದೆ. ಭಿಕ್ಷಾಟನೆ ಕುರಿತು ಪ್ರಬಂಧ ರಚನೆಯಲ್ಲಿ ಮೊದಲನೇ ಹಂತ ಪೀಠಿಕೆ. ಪೀಠಿಕೆಯಲ್ಲಿ ನಾವು ಅರ್ಥ ಮತ್ತು ಮಹತ್ವವನ್ನು ಬರೀಬೇಕು. ನಾನು ಮೊದಲೇ ತಿಳಿಸಿದ ಹಾಗೆ ಭಿಕ್ಷೆ ಬೇಡುವುದು ವ್ಯಕ್ತಿಯ ಹಾಗೂ ಸಮಾಜದ ದುರವ್ಯವಸ್ಥೆಯ ಸಂಕೇತ. ಭಿಕ್ಷೆ ಬೇಡುವುದು ವ್ಯಕ್ತಿಯ ಮತ್ತು ಸಮಾಜದ ದುರವ್ಯವಸ್ಥೆಯ ಸಂಕೇತ. ಇನ್ನು ಜೀವನಕ್ಕೆ ಯಾವುದೇ ಆಧಾರ ಇಲ್ಲದವರು, ಸಾಮಾಜಿಕ ಬದುಕಿಗೆ ಹೊಂದಿಕೊಳ್ಳದವರು ಈ ಭಿಕ್ಷಾಟನೆಗೆ ಇಳಿಯುತ್ತಾರೆ. ಯಾರು ಈ ಭಿಕ್ಷಾಟನೆಯನ್ನು ಮಾಡ್ತಾರೆ ಅಂದರೆ ಸಮಾಜದ ಜೀವನಕ್ಕೆ ಯಾವುದೇ ಆಧಾರ ಇಲ್ಲದೆ ಇರುವಂತಹವರು, ಹಾಗೆಯೇ ಸಾಮಾಜಿಕ ಬದುಕಿಗೆ ಹೊಂದಿಕೊಳ್ಳಲಾರದವರು ಈ ಭಿಕ್ಷಾಟನೆಗೆ ಇಳಿಯುತ್ತಾರೆ. ಇನ್ನು ಮತ್ತೇನು ಕಾರಣ ಈ ಒಂದು ಭಿಕ್ಷಾಟನೆಗೆ ಅಂದರೆ ಬಡತನವೇ ಈ ಭಿಕ್ಷಾವೃತ್ತಿಗೆ ಕಾರಣ ಅಲ್ಲ. ಎಲ್ಲ ಭಿಕ್ಷುಕರು ಕೂಡ ಬಡವರಲ್ಲ. ಈ ಭಿಕ್ಷಾವೃತ್ತಿ ಸಾಮಾಜಿಕ ಪಿಡುಗು ಆಗಿದೆ. ಈ ಬಡತನ ಎನ್ನುವಂತಹದ್ರಿಂದ ಕಾರಣದಿಂದ ಭಿಕ್ಷಾವೃತ್ತಿಗೆ ಬಡತನವೇ ಭಿಕ್ಷಾವೃತ್ತಿಗೆ ಕಾರಣವಾಗಿಲ್ಲ. ಎಲ್ಲ ಭಿಕ್ಷುಕರು ಕೂಡ ಬಡವರಲ್ಲ. ಈ ಭಿಕ್ಷಾವೃತ್ತಿ ಸಾಮಾಜಿಕ ಪಿಡುಗು ಎಂಬುದನ್ನು ಕೂಡ ನಾವಿಲ್ಲಿ ಬರಿಬೇಕಾಗುತ್ತೆ. ನಂತರ ವಿವರಣೆಯಲ್ಲಿ ನೋಡ್ತಾ ಇದ್ವಿ. ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷೆ ಬೇಡುವವರನ್ನು ಭಿಕ್ಷುಕರು ಎಂದು ಕರೆಯುತ್ತಾರೆ. ನಾವು ವಿವರಣೆಯಲ್ಲಿ ಭಿಕ್ಷುಕರು ಅಂದರೆ ಯಾರು, ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷೆ ಬೇಡುವವರನ್ನು ಭಿಕ್ಷುಕರು ಎಂದು ಕರೆಯುತ್ತಾರೆ. ಬದುಕಿಗೆ ಆಧಾರವಿಲ್ಲದೆ ಅಲೆಮಾರಿಯಾಗಿದ್ದು ಗಟ್ಟಿಮುಟ್ಟಾಗಿದ್ದರೂ ಆರೋಗ್ಯವಾಗಿದ್ದರೂ ಭಿಕ್ಷೆ ಗಟ್ಟಿಮುಟ್ಟಾಗಿದ್ದರೆ ಮತ್ತು ಆರೋಗ್ಯವಾಗಿದ್ದರೆ ಭಿಕ್ಷೆ ನೀಡುವುದಿಲ್ಲವೆಂದು ಮಕ್ಕಳನ್ನು ಅಂಗವಿಕಲರನ್ನಾಗಿ ಮಾಡಿ ಭಿಕ್ಷೆ ಕೇಳುತ್ತಾರೆ. ಇಲ್ಲಿ ಆ ಭಿಕ್ಷೆ ಬೇಡುವಂತಹವರು ಯಾರಾಗಿರ್ತಾರೆ ಹೆಚ್ಚಾಗಿ ಅಂದರೆ ಅಲೆಮಾರಿಗಳಾಗಿರ್ತಾರೆ. ಇನ್ನು ಗಟ್ಟಿಮುಟ್ಟಾಗಿದ್ದರೆ ಯಾರೂ ಕೂಡ ಗಟ್ಟಿಮುಟ್ಟಾಗಿದ್ದರೆ ಅಥವಾ ಆರೋಗ್ಯವಾಗಿದ್ದರೆ ಭಿಕ್ಷೆ ನೀಡುವುದಿಲ್ಲ ಯಾರೂ ಕೂಡ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ಮಕ್ಕಳನ್ನು ಅಂಗವಿಕಲರನ್ನಾಗಿ ಮಾಡಿ ಭಿಕ್ಷೆ ಕೇಳೋಕ್ಕೆ ಬಿಡ್ತಾರೆ. ಯಾರು? ಈ ಭಿಕ್ಷೆ ಬೇಡುವಂತಹ ವ್ಯಕ್ತಿಗಳು. ಇನ್ನು ಭಿಕ್ಷಾಟನೆಗೆ ಮೂಲ ಕಾರಣ ಅಂದರೆ ಬಡತನ. ನಗರಗಳಿಗೆ ವಲಸೆ ಬಂದು ಕೆಲಸ ಸಿಗದೆ ಇದ್ದಾಗಲೂ ಕೂಡ ಭಿಕ್ಷಾವೃತ್ತಿಗೆ ಇಳಿಯುತ್ತಾರೆ. ಯಾರು ಈ ಭಿಕ್ಷಾಟನೆಗೆ ತೊಡಗುತ್ತಾರೆ ಅಂದರೆ ಇದಕ್ಕೆ ಮೂಲ ಕಾರಣ ಬಡತನ ಎನ್ನುವಂತಹದ್ದು. ಕೆಲವೊಮ್ಮೆ ಬಡತನವೇ ಕಾರಣ ಅಲ್ಲದೇ ಇದ್ದರೂ ಕೂಡ ಭಿಕ್ಷಾಟನೆಯಲ್ಲಿ ತೊಡಗುತ್ತಾರೆ. ಆ ಕಾರಣಗಳನ್ನು ಕೂಡ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಭಿಕ್ಷಾಟನೆಗೆ ಮೂಲ ಕಾರಣ ಅಂದರೆ ಬಡತನ. ಈ ನಗರಗಳಿಗೆ ವಲಸೆ ಬಂದು ಕೆಲಸ ಸಿಗದೇ ಇದ್ದಾಗಲೂ ಕೂಡ ಭಿಕ್ಷಾವೃತ್ತಿಗೆ ಇಳಿಯುತ್ತಾರೆ. ಈ ಸಾಂಪ್ರದಾಯಿಕ ಕಸುಬುಗಳು ಮಾಯವಾಗಿ ಅವಿಭಕ್ತ ಕುಟುಂಬಗಳು ಶಿಥಿಲಗೊಂಡಾಗಲೂ ಕೂಡ ಕೆಲವೊಮ್ಮೆ ಭಿಕ್ಷುಕರಾಗುತ್ತಾರೆ. ಈ ಮೂಲ ಕಾರಣ ಬಡತನ ಎನ್ನುವಂಥದ್ದು. ನಗರಗಳಿಗೆ ವಲಸೆ ಬಂದು ಕೆಲಸ ಸಿಗದೇ ಇದ್ದಾಗ ಈ ಒಂದು ಭಿಕ್ಷಾವೃತ್ತಿಗೆ ಇಳಿತಾರೆ ಯಾರು? ವಲಸೆ ಬಂದಂತಹವರು. ಇನ್ನು ಸಾಂಪ್ರದಾಯಿಕ ಕಸುಬುಗಳು ಮಾಯವಾಗಿದೆ. ನಮಗೆಲ್ಲ ಗೊತ್ತಿದೆ, ಗುಡಿ ಕೈಗಾರಿಕೆಗಳೆಲ್ಲ ಕೂಡ ಮಾಯವಾಗಿದೆ. ಈಗೆಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಕಂಪನಿಗಳು ಬಂದಿದೆ.
ಈ ಸಾಂಪ್ರದಾಯಿಕ ಕಸುಬುಗಳು ಮಾಯವಾಗಿರುವುದರಿಂದ ಕೂಡ ಜನ ಕೆಲವೊಮ್ಮೆ ಭಿಕ್ಷಾಟನೆಗೆ ಇಳಿಯುತ್ತಾರೆ. ಅವಿಭಕ್ತ ಕುಟುಂಬಗಳು ಶಿಥಿಲಗೊಂಡಾಗಲೂ, ಅವಿಭಕ್ತ ಕುಟುಂಬಗಳು ಅಂದಾಗ ಒಂದೇ ಕುಟುಂಬದ ಎಲ್ಲ ಜನ ಒಟ್ಟಿಗೆ ಜೀವನ ಮಾಡುವಂತಹದ್ದು ಶಿಥಿಲಗೊಂಡಾಗಲೂ ಕೂಡ ಕೆಲವೊಮ್ಮೆ ಭಿಕ್ಷುಕರಾಗುತ್ತಾರೆ ಯಾರು ವ್ಯಕ್ತಿಗಳು. ಇನ್ನು ಕುಷ್ಠರೋಗಿಗಳು, ಅಂಗವಿಕಲರು, ಸಮಾಜದಿಂದ ತಿರಸ್ಕೃತರಾದವರು ಈ ಒಂದು ಭಿಕ್ಷಾವೃತ್ತಿಗೆ ಇಳಿಯುತ್ತಾರೆ. ಇನ್ನು ನೈಸರ್ಗಿಕ ವಿಕೋಪಗಳು ಬಂದಾಗ ನಿರಾಶ್ರಿತರು ಈ ಭಿಕ್ಷಾವೃತ್ತಿಗೆ ಇಳಿಯುತ್ತಾರೆ. ನೈಸರ್ಗಿಕ ವಿಕೋಪಗಳು ಬಂದಾಗ ಸಂತ್ರಸ್ತರು ಮನೆ ಮಠ ಎಲ್ಲವನ್ನೂ ಕೂಡ ಕಳ್ಕೊತಾರೆ. ಅಂತಹ ಸಂದರ್ಭದಲ್ಲೂ ಕೂಡ ಈ ಭಿಕ್ಷಾವೃತ್ತಿಗೆ ಇಳಿಯುತ್ತಾರೆ. ಇನ್ನು ಕೆಲವೊಮ್ಮೆ ಅನುವಂಶೀಯವಾಗಿ ಕೂಡ ಈ ಭಿಕ್ಷಾವೃತ್ತಿಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಕೆಲವರು ಸೋಮಾರಿಗಳಾಗಿ ಕೂಡ ಈ ವೃತ್ತಿಯನ್ನು ಮಾಡ್ತಾರೆ. ಯಾಕೆಂದರೆ ಅವರಿಗೆ ಕೆಲಸ ಮಾಡೋಕ್ಕೆ ಸೋಮಾರಿತನ, ಆ ಕಾರಣಕ್ಕೂ ಕೂಡ ಈ ಭಿಕ್ಷಾವೃತ್ತಿಯನ್ನು ಅವಲಂಬಿಸುತ್ತಾರೆ. ಇನ್ನು ಕೆಲವು ಗುಂಪುಗಳು ಭಿಕ್ಷಾವೃತ್ತಿಯನ್ನು ವ್ಯವಸ್ಥಿತ ಸಂಸ್ಥೆಯಂತೆ ನಡೆಸ್ಕೊಂಡು ಬರ್ತಾ ಇದ್ದಾವೆ. ಕೆಲವೊಂದು ಗುಂಪುಗಳು ಭಿಕ್ಷಾವೃತ್ತಿಯನ್ನು ವ್ಯವಸ್ಥಿತ ಸಂಸ್ಥೆ ಎನ್ನುವ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾವೆ, ನಡೆಸ್ತಾ ಇವೆ. ಈ ಡಾಂಬಿಕರು ಸನ್ಯಾಸಿಯ ವೇಷದಲ್ಲಿ ಭಿಕ್ಷೆ ಬೇಡುತ್ತಾರೆ. ಇದರಿಂದ ಕಳ್ಳತನ, ಮಕ್ಕಳನ್ನು ಕದಿಯುವುದು, ಅಂಗವಿಕಲರನ್ನಾಗಿ ಮಾಡುವುದು, ಅವರ ಅಂಗಾಂಗಗಳನ್ನು ಮಾರುವುದು, ಈ ಅಪರಾಧಗಳು ಭಿಕ್ಷಾಟನೆಯಿಂದ ಹೆಚ್ಚಾಗಿವೆ. ಡಾಂಬಿಕರು ಕೂಡ ಹಾಗೆಯೇ ಡಾಂಬಿಕ ಭಕ್ತರು ಸನ್ಯಾಸಿಯ ವೇಷದಲ್ಲಿ ಬಂದು ಭಿಕ್ಷೆಯನ್ನು ಬೇಡ್ತಾರೆ. ಹಾಗೆಯೇ ಅದಷ್ಟೇ ಅಲ್ಲ, ಕಳ್ಳತನ, ಮಕ್ಕಳನ್ನು ಕದಿಯುವುದು, ಅಂಗವಿಕಲರನ್ನಾಗಿ ಮಾಡುವುದು, ಅವರ ಅಂಗಾಂಗಗಳನ್ನು ಮಾರುವುದು, ಈ ಅಪರಾಧಗಳು ಕೂಡ ಭಿಕ್ಷಾಟನೆಯಿಂದ ಹೆಚ್ಚಾಗ್ತಾ ಇವೆ, ಹೆಚ್ಚಿವೆ. ಇನ್ನು ಕಡೆಯದಾಗಿ ಇವು ಉಪಸಂಹಾರ. ಭಿಕ್ಷಾಟನೆಯಲ್ಲಿ ಪ್ರಬಂಧ ರಚನೆ ಉಪಸಂಹಾರ. ಭಿಕ್ಷಾಟನೆಯನ್ನು ನಿಯಂತ್ರಿಸದಿದ್ದರೆ ಭಿಕ್ಷುಕರ ಸಂಖ್ಯೆ ಜಾಸ್ತಿಯಾಗುತ್ತದೆ. ಹಾಗೆಯೇ ಪರಾವಲಂಬನೆ ಬೆಳೆದು ವ್ಯಕ್ತಿತ್ವ ನಾಶವಾಗುತ್ತದೆ. ಭಿಕ್ಷಾಟನೆಯಿಂದ ಏನೆಲ್ಲ ಒಂದು ಅನಾನುಕೂಲಗಳಾಗುತ್ತವೆ ಅಂದರೆ, ಭಿಕ್ಷಾಟನೆಯನ್ನು ನಾವು ನಿಯಂತ್ರಣ ಮಾಡದೆ ಹೋದರೆ, ನಿಯಂತ್ರಿಸದಿದ್ದರೆ ಭಿಕ್ಷುಕರ ಸಂಖ್ಯೆ ಜಾಸ್ತಿ ಆಗುತ್ತದೆ. ಹಾಗೆಯೇ ಪರಾವಲಂಬನೆ, ಬೇರೆಯವರ ಮೇಲೆ ಅವಲಂಬನೆಯಾಗುವುದು ಹೆಚ್ಚಾಗಿ ಬೆಳೆದು ವ್ಯಕ್ತಿತ್ವ ಅಂದರೆ ಅವರಿಗೆ ವ್ಯಕ್ತಿತ್ವವೇ ಇಲ್ಲದಾಗಿ ವ್ಯಕ್ತಿತ್ವ ನಾಶವಾಗುತ್ತದೆ. ಹಾಗೆಯೇ ಸೋಮಾರಿಗಳು ಕೂಡ ಜಾಸ್ತಿ ಆಗ್ತಾರೆ. ಸಂಪನ್ಮೂಲದ ಬಳಕೆ ಕುಂಠಿತವಾಗುತ್ತದೆ. ಸಂಪನ್ಮೂಲಗಳ ಬೆಳವಣಿಗೆ ಕೂಡ ಕುಂಠಿತವಾಗುತ್ತದೆ, ಕಡಿಮೆ ಆಗುತ್ತೆ. ದೇಶದ ಮೇಲೆ ಆರ್ಥಿಕ ಹೊರೆ ಕೂಡ ಜಾಸ್ತಿ ಆಗುತ್ತದೆ. ಯಾವುದರಿಂದ? ಭಿಕ್ಷಾಟನೆಯಿಂದ. ಆದ್ದರಿಂದ ಜನತೆ ವಿವೇಕ ಅರಿತು ದಾನವನ್ನು ಮಾಡಬೇಕು. ಜನತೆ ಯಾರು ದಾನವನ್ನು ಮಾಡ್ತಾ ಇರ್ತಾರೆ ಅವರು ತಮ್ಮ ವಿವೇಕವನ್ನು ಅರಿತು ದಾನವನ್ನು ಮಾಡಬೇಕು. ಇಲ್ಲದಿದ್ದರೆ ಅವರೇ ಬೇಡುವ ಸಂದರ್ಭ ಬರುತ್ತದೆ ಎನ್ನುವಂತಹದ್ದನ್ನು ನಾವಿಲ್ಲಿ ಬರೀಬೇಕಾಗುತ್ತೆ ಪ್ರಬಂಧ ರಚನೆಯಲ್ಲಿ.
ಅಂದರೆ ಇಲ್ಲಿ ಅರ್ಥ ಏನು ಅಂದರೆ, ಯಾರು ವಿವೇಕವನ್ನು ಅರಿಯದೆ ಭಿಕ್ಷೆಯನ್ನು ನೀಡ್ತಾರೆ, ಆಗ ಈ ಸೋಮಾರಿಗಳು ಜಾಸ್ತಿ ಆಗುತ್ತಾರೆ, ಡಾಂಬಿಕ ಭಕ್ತರು ಜಾಸ್ತಿ ಆಗುತ್ತಾರೆ. ಹಾಗೆಯೇ ಈ ದಂಧೆಯನ್ನು ಮಾಡ್ತಾ ಇದ್ದಾರಲ್ಲ, ಮಕ್ಕಳನ್ನು ಕಳ್ಳತನ ಮಾಡಿ ಅವರನ್ನು ಅಂಗವಿಕಲರನ್ನಾಗಿ ಭಿಕ್ಷಾವೃತ್ತಿಗೆ ಇಳಿಸುವಂತಹ ದಂಧೆ ಕೂಡ ಜಾಸ್ತಿ ಆಗುತ್ತೆ. ಇವೆಲ್ಲ ತಪ್ಪಿಸ್ಬೇಕಂದ್ರೆ ನಾವು ಈ ಒಂದು ಭಿಕ್ಷೆಯನ್ನು ನೀಡುವ ಮೊದಲು ವಿವೇಕವನ್ನು ಅರಿತು ದಾನವನ್ನು ಮಾಡಬೇಕು ಎನ್ನುವಂತಹದನ್ನು ಕೂಡ ನಾವು ಈ ಸಲಹೆಯಲ್ಲಿ ಕೊಡಬಹುದು ಭಿಕ್ಷಾಟನೆ ಕುರಿತಂತಹ ಪ್ರಬಂಧ ರಚನೆಯಲ್ಲಿ. ಮಾಡುವುದು ಹೇಗೆ ಅನ್ನೋದನ್ನು ನೀವು ಕಲಿಯಬಹುದು. ಪ್ಲೇಲಿಸ್ಟ್ಗೆ ಹೋಗಿ ನನ್ನ ಚಾನಲ್ನ ಪ್ಲೇಲಿಸ್ಟಲ್ಲಿ ನಿಮಗೆ ಪ್ರಬಂಧ ರಚನೆ ಎನ್ನುವಂತಹ ಪ್ಲೇಲಿಸ್ಟಲ್ಲಿ ನಿಮಗೆ ಎಲ್ಲ ವಿಷಯಗಳ ಪ್ರಬಂಧ ರಚನೆಯ ವಿಷಯಗಳು ಕೂಡ ಸಿಗುತ್ತೆ. ಇನ್ನು ಬಾಲಕಾರ್ಮಿಕರು ಪ್ರಬಂಧ ರಚನೆಯಲ್ಲಿ ಪೀಠಿಕೆಯನ್ನು ನೋಡಿ. ಕಾನೂನಿನ ಪ್ರಕಾರ 18ಕ್ಕಿಂತ ಕಡಿಮೆ ವಯಸ್ಸಿನವರನ್ನು ಮಗು ಎಂದು ಕರೆಯುತ್ತಾರೆ. ಕಾನೂನಿನ ದೃಷ್ಟಿಯಲ್ಲಿ 18 ವರ್ಷಕ್ಕಿಂತ ಯಾರು ಕಡಿಮೆ ವಯಸ್ಸನ್ನು ಹೊಂದಿರುತ್ತಾರೋ ಆ ಒಂದು ಮಕ್ಕಳನ್ನು ಮಗು ಎಂದು ಕರೆಯುತ್ತಾರೆ. ಈ ವಯಸ್ಸಿನವರನ್ನು ದುಡಿಮೆಗೆ ಕಳಿಸುವುದನ್ನು baalakarmika paddhathi ಎಂದು ಕರೆಯುತ್ತಾರೆ. ಅಂದರೆ 18 ವರ್ಷಕ್ಕಿಂತ ಕಡಿಮೆ ಇರುವಂತಹ ಮಕ್ಕಳನ್ನು ದುಡಿಮೆಗೆ ಹಚ್ಚುವುದು ಅಥವಾ ದುಡಿಮೆಗೆ ಕಳಿಸುವುದನ್ನು ಬಾಲಕಾರ್ಮಿಕ ಎಂದು ಕರೆಯಲಾಗುತ್ತೆ, baalakarmika paddhathi ಎಂದು ಕರೆಯುತ್ತೆ. ಇದರಿಂದ ಅವರ ದೈಹಿಕ ಬೆಳವಣಿಗೆ ಕುಂಠಿತವಾಗುತ್ತೆ. ಯಾವುದರಿಂದ ಅಂದರೆ 18 ವರ್ಷದ ಕೆಳಗಿರುವಂತಹ ಮಕ್ಕಳನ್ನು ನಾವು ಕೆಲಸಕ್ಕೆ ಹಚ್ಚಿದಾಗ ಅಥವಾ ದುಡಿಮೆಗೆ ಹಚ್ಚಿದಾಗ ಅವರ ದೈಹಿಕ ಬೆಳವಣಿಗೆ ಕುಂಠಿತವಾಗುತ್ತದೆ. ಹಾಗೆಯೇ ವಿದ್ಯಾಭ್ಯಾಸಕ್ಕೂ ಕೂಡ ಅಡ್ಡಿಯಾಗುತ್ತದೆ. ಯಾರು 18 ವರ್ಷದ ಒಳಗಡೆ ಇರ್ತಕ್ಕಂತಹ ಮಕ್ಕಳು ದುಡಿಮೆಗೆ ಹೋಗ್ತಾರೆ, ಅವರ ವಿದ್ಯಾಭ್ಯಾಸಕ್ಕೂ ಕೂಡ ಅಡ್ಡಿಯಾಗುತ್ತದೆ. ಅದಷ್ಟೇ ಅಲ್ಲ, ಮಗುವಿನ ಸಹಜ ಮನರಂಜನೆಗೆ ಅವಕಾಶ ಇರುವುದಿಲ್ಲ. 18 ವರ್ಷದ ಕೆಳಗಿನ ಮಕ್ಕಳಿಗೆ ನಾವು ದುಡಿಮೆಗೆ ಹಚ್ಚಿದಾಗ ಅವರಿಗೆ ಸಹಜವಾಗಿ ಸಿಗಬೇಕಾದಂತಹ ಮನರಂಜನೆ ಸಿಗುವುದಿಲ್ಲ. ಹೀಗಾಗಿ ಇದೊಂದು ಸಾಮಾಜಿಕ ಪಿಡುಗು ಎನಿಸಿದೆ. ಸಾಮಾಜಿಕ ಪಿಡುಗು ಯಾವುದು ಅಂದರೆ baalakarmika paddhathi. ಇನ್ನು ಎರಡನೆಯದು ವಿವರಣೆ. ವಿವರಣೆಯಲ್ಲಿ ನಾವು ಮಕ್ಕಳನ್ನು ದುಡಿಮೆಗೆ ಕಲಿಸಲು ಮುಖ್ಯ ಕಾರಣ ಬಡತನ. ನಾವು ವಿವರಣೆಯಲ್ಲಿ ಏನನ್ನ ಕಾರಣಗಳನ್ನು ಕೊಡ್ತಾ ಇದ್ದೀವಿ ಅಂದರೆ ಮಕ್ಕಳನ್ನ ದುಡಿಮೆಗೆ ಕಲಿಸಲು ಮುಖ್ಯ ಕಾರಣ ಏನಪ್ಪ ಅಂದರೆ ಬಡತನ. ಹಾಗೆಯೇ ತಂದೆ ತಾಯಿಯ ಅನಾರೋಗ್ಯ ಕೂಡ ಕೆಲವೊಮ್ಮೆ ಮಕ್ಕಳನ್ನು ದುಡಿಮೆಗೆ ಹಚ್ಚಲು ಕಾರಣವಾಗುತ್ತದೆ. ದುಡಿಯುವ ಕೈಗಳ ಕೊರತೆಯಿಂದ ಕೂಡ ಮಕ್ಕಳನ್ನು ದುಡಿಮೆಗೆ ಹಾಕ್ತಾರೆ 18 ವರ್ಷದ ಕೆಳಗಿರುವಂತಹ ಮಕ್ಕಳನ್ನು. ಇದರಿಂದ ಮಕ್ಕಳನ್ನು ಯಾವಾಗ ಅಂದರೆ ತಂದೆ ತಾಯಿಯ ಅನಾರೋಗ್ಯದಿಂದ, ದುಡಿಯುವ ಕೈಗಳ ಕೊರತೆಯಿಂದ, ಬಡತನದಿಂದ ಮಕ್ಕಳನ್ನು ಏನು ಮಾಡ್ತಾರೆ, ಹೋಟೆಲ್, ಕಾರ್ಖಾನೆ, ವ್ಯವಸಾಯ, ತೋಟಗಾರಿಕೆ, ಗಣಿಗಳು, ಮನೆಗೆಲಸ, ಗಾಜಿನ ಬಳಕೆ ಮೊದಲಾದಂತಹ ಕಾರ್ಖಾನೆಗಳ ಕ್ಷೇತ್ರಗಳಲ್ಲಿ ಮಕ್ಕಳನ್ನು ದುಡಿಮೆಗೆ ಹಾಕುತ್ತಾರೆ. ನಾವೀಗಲೂ ಕೂಡ ನೋಡ್ಬೋದು, ಮೊದಲಾದಂತಹ ಕ್ಷೇತ್ರಗಳಲ್ಲಿ ಮಕ್ಕಳು ದುಡಿತಾ ಇದ್ದಾರೆ. ಹೆಚ್ಚು ದುಡಿತ ಕಡಿಮೆ ವೇತನದಿಂದ ಮಕ್ಕಳು ನಲುಗುತ್ತಿದ್ದಾರೆ. ಎಲ್ಲಿ ಅಂದರೆ ಇಂತಹ ಕಡೆಗಳಲ್ಲಿ ಅವರ ಆರೋಗ್ಯ ಹಾಳಾಗುತ್ತಿದೆ. ಇಂತಹ ಮಕ್ಕಳಿಗೆ ಭವಿಷ್ಯವೇ ಇಲ್ಲದಂತೆ ಆಗುತ್ತಿದೆ. ನಾವಿಲ್ಲಿ ನೋಡ್ಬೋದು, ಈ ರೀತಿಯ ಒಂದು ಸಮಸ್ಯೆಯಿಂದ ಏನಾಗುತ್ತೆ, ಅವರ ಆರೋಗ್ಯ ಕೂಡ ಹಾಳಾಗುತ್ತೆ. ಇಂತಹ ಮಕ್ಕಳಿಗೆ ಭವಿಷ್ಯವೇ ಇಲ್ಲದಂತೆ ಆಗುತ್ತೆ. ಇನ್ನು ಯಜಮಾನಿಗಳು ಹೆಚ್ಚು ಹೊತ್ತು ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸಿಕೊಳ್ತಾರೆ. ಯಾರು ಈ ಒಂದು 18 ವರ್ಷದ ಕೆಳಗಡೆ ಇರ್ತಾರೆ, ಯಾರು ದುಡಿಮೆಯಲ್ಲಿ ತೊಡಗಿರ್ತಾರೆ, ಅಂತಹ ಮಕ್ಕಳ ಕೈಯಲ್ಲಿ ಕೆಲಸವನ್ನು ಹೆಚ್ಚಾಗಿ ಮಾಡಿಸ್ಕೊಳ್ತಾರೆ. ಯಾಕೆಂದರೆ ಆ ಮಕ್ಕಳು ಆಯಾಸ ಪಡುವುದಿಲ್ಲ, ಹಾಗೆಯೇ ಅವರು ಎದುರು ವಾದಿಸುವುದು ಇಲ್ಲ. ಯಾರು 18 ವರ್ಷದ ಕೆಳಗಿನ ಮಕ್ಕಳು ಎದುರು ವಾದಿಸುವುದಿಲ್ಲ. ಹಾಗೆಯೇ ಕಡಿಮೆ ಸಂಬಳ ಕೊಟ್ಟರು ಕೂಡ ಸುಮ್ಮನೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಈ ಎಲ್ಲ ಕಾರಣಗಳಿಂದ ಯಜಮಾನಿಗಳು ಈ ಮಕ್ಕಳನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ಯಜಮಾನಿಗಳು ಹೆಚ್ಚು ಹೊತ್ತು ಕೆಲಸ ಮಾಡುವಂತಹ ಮಕ್ಕಳನ್ನೇ ಹೆಚ್ಚಾಗಿ ತಮ್ಮ ತಮ್ಮ ಒಂದು ಕ್ಷೇತ್ರಗಳಲ್ಲಿ ಕೆಲಸಕ್ಕಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆಂದರೆ ಮಕ್ಕಳ ಕೈಯಲ್ಲಿ ಹೆಚ್ಚು ಕೆಲಸ ಮಾಡಿಸಬಹುದು, ಹಾಗೆಯೇ ಆ ಮಕ್ಕಳು ಆಯಾಸ ಪಡುವುದಿಲ್ಲ, ಹಾಗೆಯೇ ಕಡಿಮೆ ಸಂಬಳ ಕೊಟ್ಟರೂ ಕೂಡ ಅವರು ಸುಮ್ಮನೆ ಇರ್ತಾರೆ. ಈ ಕಾರಣಕ್ಕೆ ಈ ಒಂದು 18 ವರ್ಷದ ಕೆಳಗಿನ ಮಕ್ಕಳನ್ನು ಈ ಒಂದು ಮಾಲೀಕರು, ಕಾರ್ಖಾನೆಗಳ ಮಾಲೀಕರು ಅವರನ್ನು ಕೆಲಸಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಈ ಒಂದು ಏಜಲ್ಲಿ, ಈ ಒಂದು ವಯಸ್ಸಲ್ಲಿ ಮಕ್ಕಳಿಗೆ ಹೆಚ್ಚು ಶ್ರಮವನ್ನು ಕೊಡ್ತಾರೆ ಯಾರು? ಈ ಮಾಲೀಕರು. ಈ ಕೂಲಿಯ ಜೊತೆಗೆ ಅವರು ಮನೆ ಕೆಲಸವನ್ನು ಕೂಡ ಚುರುಕಾಗಿ ಮಾಡುವುದರಿಂದ ಯಜಮಾನನಿಗೆ ಹೆಚ್ಚು ಲಾಭ. ಅವರು ಬರೀ ತಮ್ಮ ಕಾರ್ಖಾನೆ ಅಥವಾ ತಮ್ಮ ಮನೆಗಳಲ್ಲಿ ಕೆಲಸ ಮಾಡಿಸ್ಕೊಳ್ತಾರೆ. ಅದಷ್ಟೇ ಅಲ್ಲ, ಅವರಿಗೆ ಹೆಚ್ಚು ಲಾಭ ಕೂಡ ಆಗುತ್ತೆ. ದುಡಿಯುವ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇದೆಲ್ಲ ಕಾರಣಗಳಿಂದ ಮಕ್ಕಳು ಅಂದರೆ ದುಡಿಯುವಂತಹ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಹಾಗೆಯೇ ನಾಗರಿಕ ಸೌಲಭ್ಯಗಳ ಅರಿವು ಕೂಡ ಅವರಿಗೆ ಇರುವುದಿಲ್ಲ. ಇತರ ಮಕ್ಕಳಂತೆ ಮನೋರಂಜನೆ ಆಟಪಾಠಗಳನ್ನು ಅನುಭವಿಸಲು ಕೂಡ ಆ ಮಕ್ಕಳಿಗೆ ಸಾಧ್ಯವಾಗುವುದಿಲ್ಲ. ಈ ಎಲ್ಲ ಸಮಸ್ಯೆಗಳು ಕೂಡ ಮಕ್ಕಳಿಗೆ ಬಂದು ಒದಗುತ್ತೆ. ಯಾವಾಗ ಈ ಮಕ್ಕಳು ಯಜಮಾನನಿಗೆ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರ್ತಾರೆ, ದುಡಿಯುವ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ನಾಗರಿಕ ಸೌಲಭ್ಯಗಳ ಅರಿವು ಅವರಿಗೆ ಇರುವುದಿಲ್ಲ, ಹಾಗೆಯೇ ಇತರ ಮಕ್ಕಳಂತೆ ಮನೋರಂಜನೆ ಆಟ ಪಾಠಗಳನ್ನು ಅನುಭವಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಈ ಎಲ್ಲ ಒಂದು ಅನಾನುಕೂಲಗಳನ್ನು ನೋಡ್ಬೋದು. ಇನ್ನು ಉಪಸಂಹಾರದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ದುಡಿತಕ್ಕೆ ಒಳಗಾಗುವ ಈ ಮಕ್ಕಳು ಸಾಮಾನ್ಯವಾಗಿ ದೈಹಿಕವಾಗಿ ದುರ್ಬಲರಾಗ್ತಾರೆ. ಸಣ್ಣ ವಯಸ್ಸಿನಲ್ಲಿಯೇ ದುಡಿತಕ್ಕೆ ಒಳಗಾಗುವಂತಹ ಈ ಮಕ್ಕಳು ಸಾಮಾನ್ಯವಾಗಿ ದೈಹಿಕವಾಗಿ ದುರ್ಬಲರಾಗ್ತಾರೆ. ಮಕ್ಕಳು ದೇಶದ ಆಸ್ತಿ, ಭವಿಷ್ಯದ ಆಸ್ತಿ. ನಾಗರಿಕ ಜೀವನದಿಂದ ಇವರೇ ವಂಚಿತರಾದರೆ ದೇಶದ ಪ್ರಗತಿಗೆ ಮಾರಕ ಆಗುತ್ತದೆ. ನಾವಿಲ್ಲಿ ನೋಡ್ಬೋದು, ಮಕ್ಕಳು ದೇಶದ ಆಸ್ತಿ ಅಂತೀವಿ, ಭವಿಷ್ಯದ ಆಸ್ತಿ ಅಂತೀವಿ. ನಾಗರಿಕ ಜೀವನದಿಂದ ಇವರೇನೇ ವಂಚಿತರಾದರೆ ದೇಶದ ಪ್ರಗತಿ ಹೇಗೆ ಸಾಧ್ಯ? ದೇಶದ ಪ್ರಗತಿಗೂ ಕೂಡ ಮಾರಕವಾಗುತ್ತದೆ. ಇನ್ನು ಸಾಹಿತ್ಯ, ಕಲೆ, ಸಂಸ್ಕೃತಿ, ತಂತ್ರಜ್ಞಾನ ಇವರಿಗೆ ಗಗನಕುಸುಮವಾಗಿಯೇ ಇರುತ್ತೆ, ಗಗನಕುಸುಮವಾಗುತ್ತದೆ. ಆದ್ದರಿಂದ baalakarmika paddhathi ಯನ್ನು ತಡೆಗಟ್ಟಬೇಕಾಗಿದೆ.
ನೋಡಿದ್ವಲ್ಲ, ಉಪಸಂಹಾರದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ನಾವು ಅನುಭವಿಸ್ತೀವಿ ಅದನ್ನು ಬರೆಯೋದರ ಜೊತೆಗೆ ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ಕೊಡಬೇಕಾಗುತ್ತೆ. ಯಾವ ರೀತಿಯಾಗಿ ಒಂದು ಸಾಮಾಜಿಕ ಪಿಡುಗಾದಂತಹ ಬಾಲಕಾರ್ಮಿಕರಿಂದ ಮಕ್ಕಳಿಗೆ, ಅಂದರೆ ಮಕ್ಕಳನ್ನು ದುಡಿಮೆಗೆ ಹಚ್ಚುವುದರಿಂದ ಮಕ್ಕಳು ದೇಶದ ಆಸ್ತಿ, ಭವಿಷ್ಯದ ಆಸ್ತಿ. ಇಂತಹ ನಾಗರಿಕ ಜೀವನದಿಂದ ಇವರೇ ವಂಚಿತರಾದರೆ ದೇಶದ ಪ್ರಗತಿಗೆ ಮಾರಕ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳಿಬೇಕಾಗುತ್ತೆ. ಹಾಗೆಯೇ ಸಾಹಿತ್ಯ, ಕಲೆ, ಸಂಸ್ಕೃತಿ, ತಂತ್ರಜ್ಞಾನ ಇವೆಲ್ಲ ಕೂಡ ಅವರಿಗೆ ಸಿಗುವುದಿಲ್ಲ. ಈ ಕಾರಣದಿಂದಾಗಿ ಬಾಲಕಾರ್ಮಿಕ ಪದ್ಧತಿಯನ್ನು ತಡೆಗಟ್ಟಬೇಕಾಗಿದೆ ಎನ್ನುವಂತಹದನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಇದಾಗಿದೆ ಫ್ರೆಂಡ್ಸ್, ಬಾಲಕಾರ್ಮಿಕರು ಕುರಿತಂತೆ ಪ್ರಬಂಧ ರಚನೆ ಮಾಡುವುದು ಹೇಗೆ, ಬಾಲಕಾರ್ಮಿಕ ಪದ್ಧತಿಯ ಒಂದು ಕುರಿತು ಪ್ರಬಂಧ ರಚನೆ ಮಾಡುವಂತಹ ವಿಧಾನ. ಧನ್ಯವಾದ.